ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ಸ್ಯಾಟರ್ಡೆ. ನಾನು ಆಲ್ರೆಡಿ ಒಂದು ಮಿನಿ ವ್ಲಾಗಲ್ಲಿ ಹೇಳಿದ್ದೆ ನಾವು ಊರಿಗೆ ಹೋಗ್ತಾ ಇದ್ದೀವಿ ಅಂತ. ಈಗ ರೆಡಿ ಆಗಿದ್ದೀವಿ. ಈವ್ನಿಂಗ್ ಈಗ 7 ಓ ಕ್ಲಾಕಿಗೆ ಬುಕ್ ಮಾಡಿದ್ದೀವಿ ಟಿಕೆಟು. orangetravelsನ ಬುಕ್ ಮಾಡಿದ್ದೀವಿ. ವೇಗ ಕೂಡ ರೆಡಿ ಆಗಿದ್ದಾಳೆ. ಹಾಯ್ ಹಾಯ್. ಇಲ್ಲಿಂದ ನಮ್ಮ ಮನೆಯಿಂದ ಪಿಕಪ್ ಪಾಯಿಂಟಿಗೆ ಒಂದು 20 ಕಿಲೋಮೀಟರ್ಸ್ ಆಗುತ್ತೆ. ನಮ್ಮ ಮನೆಯವರು ನಮ್ಮನ್ನು ಅಲ್ಲಿಗೆ ಡ್ರಾಪ್ ಮಾಡ್ತಾರೆ. ಹೊರಟಿದ್ದೀವಿ ಈಗ. ಈಗ ಆಲ್ರೆಡಿ 5:30 ಆಗಿದೆ. ಇನ್ನೊಂದು 15 ಮಿನಿಟ್ಸು ಹೊರಡ್ತೀವಿ.
ಮನೆಯಿಂದ ನಾವು 5:45ಗೆ ಹೊರಟ್ವಿ. ಬಸ್ ಇದ್ದಿದ್ದು 7 ಓ ಕ್ಲಾಕ್ಗೆ. ನಾವು 6:30ಗೆಲ್ಲ ಪಿಕಪ್ ಪಾಯಿಂಟ್ಗೆ ರೀಚ್ ಆದ್ವಿ. ಹಾಫ್ ಆನ್ ಅವರ್ ಮುಂಚೆನೇ ನಾವು ರೀಚ್ ಆಗಿದ್ವಿ. ಬೋರ್ಡಿಂಗ್ ಟೈಮ್ಗೆ 15-20 ಮಿನಿಟ್ಸ್ ಇದೆ ಅನ್ನೋವಾಗಲೇ ಬಸ್ ಡ್ರೈವರ್ ಕಡೆಯಿಂದ ನಮಗೆ ಕಾಲ್ ಬರುತ್ತೆ, ರೀಚ್ ಆಗಿದ್ದೀರಾ ಪಿಕಪ್ ಪಾಯಿಂಟ್ಗೆ ಅಂತ ಹೇಳ್ಬಿಟ್ಟು. ನನಗೆ ಕಾಲ್ ಬರಲೇ ಇಲ್ಲ. 7 ಓ ಕ್ಲಾಕ್ ಆದರೂ ಕಾಲ್ ಬರಲಿಲ್ಲ, ಮತ್ತು ಬಸ್ ಕೂಡ ಬರಲಿಲ್ಲ. ನಾನು ಟಿಕೆಟ್ ಬುಕ್ ಮಾಡೋವಾಗ ವ್ಯಾನ್ ಪಿಕಪ್ ಇರುತ್ತೆ, ಬಸ್ ಪಿಕಪ್ ಇರಲ್ಲ ಅಂತ ತೋರಿಸಿತ್ತು. ಅಂದರೆ ಬಸ್ಗಳು ಲಾಂಗ್ ಇರೋದ್ರಿಂದ ಸಿಟಿ ಒಳಗಡೆ ಇರೋ ಪಿಕಪ್ ಪಾಯಿಂಟ್ಗಳ ಪ್ಯಾಸೆಂಜರ್ಸ್ನೆಲ್ಲ ವ್ಯಾನಲ್ಲಿ ಪಿಕ್ ಮಾಡಿಕೊಂಡು ಬಸ್ ಹತ್ರ ಕರ್ಕೊಂಡೋಗಿ ಡ್ರಾಪ್ ಮಾಡ್ತಾರೆ. ಬೋರ್ಡಿಂಗ್ ಟೈಮ್ಗೆ ಇನ್ನೂ 2 ಅವರ್ಸ್ 3 ಅವರ್ಸ್ ಇದೆ ಅನ್ನೋವಾಗ ಒಂದು ಮೆಸೇಜ್ ಬರುತ್ತೆ, ಕನ್ಫರ್ಮಿಂಗ್ ಮೆಸೇಜು. ಆವಾಗ ಕೂಡ ನಮಗೆ ಮಿನಿ ಬಸ್ ಪಿಕಪ್ ಅಂತಲೇ ಹೇಳಿದ್ದು. ಸೊ ನಾವು ವ್ಯಾನ್ ಬರುತ್ತೆ ಅಂತಲೇ ಕಾಯ್ಕೊಂಡು ನಿಂತ್ಕೊಂಡ್ವಿ. ಬಟ್ ಅದಾದಮೇಲೆ ತುಂಬ ಲೇಟ್ ಆಯಿತು, 7:15 ಆಯಿತು ಅಂತ ನಮ್ಮ ಮನೆಯವರು ಹೋಗಿ ಆಫೀಸಲ್ಲಿ ವಿಚಾರಿಸಿದ್ದಕ್ಕೆ ಟ್ರಾಫಿಕ್ ಇದೆ, ಅದಕ್ಕೆ ಲೇಟ್ ಆಗ್ತಾಯಿದೆ ಅಂತ ಹೇಳಿದ್ರು. ನನ್ನ ಹಸ್ಬೆಂಡ್ಗೆ ನೈಟ್ ಶಿಫ್ಟ್ ಇದ್ದಿದ್ದರಿಂದ ಅವರು ಲೇಟ್ ಆಗುತ್ತೆ ಡ್ಯೂಟಿಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು, ನಾ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಹೊರಡ್ರಿ ಅಂತ ಹೇಳ್ಬಿಟ್ಟು ಹೋದರು ಅವರು. ಬಟ್ ಅಲ್ಲೇನಾಯಿತು ಅಂದರೆ 7:30 7:40ಗೇನೋ ಬಸ್ಸು ಬಂದಿದೆ. ಅನೌನ್ಸ್ಮೆಂಟ್ ಕೂಡ ಮಾಡಿದ್ರು ಹೈದ್ರಾಬಾದ್ ಟು ಬೆಂಗಳೂರು ಅಂತ ಹೇಳಿ. ನನಗೆ ಡೌಟ್ ಬಂತು, ಹೋಗಿ ಲಿಸ್ಟ್ ತೆಗ್ಸಿ ನೋಡಿದೆ, ಮತ್ತೆ ಅದೇ ಬಸ್ ಆಗಿತ್ತು. ಫೈನಲಿ ಬಸ್ಸಿಗೆ ಹತ್ತಿದ್ವಿ. ಇಲ್ಲಿ ಟೋಟಲಿ ಕನ್ಫ್ಯೂಸ್ ಮಾಡಿದ್ರು ನಮ್ಮನ್ನು. ಬಟ್ ಹಂಗೋ ಹಿಂಗೋ ಹೆಂಗೋ ಬಸ್ ಹತ್ತಿದ್ವಿ ನೋಡಿ. ಈಗ ಬಸ್ಸು ಸ್ಟ್ಯಾಂಡಿಂದ ಹೊರಡ್ತು. ಬಸ್ಸು 7 ಓ ಕ್ಲಾಕಿಗೆ ಇದ್ದಿದ್ದು, ಬಟ್ ಬಸ್ ಹೊರಟಾಗಲೇ 8 ಓ ಕ್ಲಾಕ್ ಆಗಿತ್ತು. ಆಲ್ಮೋಸ್ಟ್ 1 ಅವರ್ ಲೇಟ್ ಆಯಿತು. ಈ ಎಲ್ಲ ಗಡಿಬಿಡಿ ಗೊಂದಲದಲ್ಲಿ ನನಗೆ ಸರಿಯಾಗಿ ವೀಡಿಯೋ ಕೂಡ ಮಾಡೋಕ್ಕೆ ಆಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾಡಿದೆ. ಟ್ರಾಫಿಕ್ ಇತ್ತು, ಸ್ಲೋ ಮೂವಿಂಗ್ ಟ್ರಾಫಿಕ್ಕು, ಅಲ್ಲಿ ಇನ್ನೂ ಲೇಟಾಯಿತು.
ನನಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇತ್ತು. ಏನಂದರೆ ಊಟಕ್ಕೆ ಹಾಕೋದು 11, 11:30 ಆಗುತ್ತೆ ಬಸ್ಗಳೆಲ್ಲ ಬಸ್ಗಳು ಅಷ್ಟೇ. ಆದ್ದರಿಂದ ಅಲ್ಲಿ ತನಕ ನನ್ನ ಮಗಳು ಎದ್ದಿರಲ್ಲ, ಮತ್ತು ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತಿರ್ತಾಳೆ ಅಂತ ಹೇಳ್ಬಿಟ್ಟು ನಾನು ಮನೆಯಿಂದನೇ ಬಾಕ್ಸ್ಗೆ ರೆಡಿ ಮಾಡಿಕೊಂಡು ತೊಗೊಬಂದಿದ್ದೆ. ಅದಾದಮೇಲೆ ನಾವು ಬಸ್ಸಲ್ಲೇ ಕೂತ್ಕೊಂಡು ನನ್ನ ಮಗಳಿಗೆ ಊಟ ಕೂಡ ಮಾಡಿಸ್ದೆ. ನಾನು ಹೇಳ್ದಂಗೆ ತುಂಬ ಲೇಟ್ ಆಗಿತ್ತು, 11:30ಗೆ ಡಿನ್ನರ್ ಬ್ರೇಕ್ ಇದ್ದಿದ್ದು. ನೈಟ್ ನಿದ್ದೆ ಕೂಡ ಸರಿಯಾಗಿ ಆಗಲಿಲ್ಲ. ನನ್ನ ಮಗಳು 5 ಓ ಕ್ಲಾಕಿಗೆ ಎದ್ದುಬಿಟ್ಲು. ನೋಡಿ ಅವಳ ಮುಖ ಹೆಂಗಾಗಿದೆ, ಸಪ್ಪಗಾಗಿದ್ದಾಳೆ ಆಗಲೇ. ನಾನು ಬುಕ್ ಮಾಡಿದ್ದು ಹೆಬ್ಬಾಳ್ಗೆ. ಅಂದರೆ ಮೆಜೆಸ್ಟಿಕ್ಕಿಗೆ ಬುಕ್ ಮಾಡಿದಿದ್ರೆ ಈಸಿ ಆಗೋದು, ನಮಗೆ ಸೀಟ್ಗಳೆಲ್ಲ ಸಿಗೋದು ಬಸ್ಸಲ್ಲಿ. ಬಟ್ ಮೆಜೆಸ್ಟಿಕ್ಕಿಗೆ ಡ್ರಾಪಿಂಗ್ ಪಾಯಿಂಟ್ ಇರಲಿಲ್ಲ ಅಂತ ನಾನು ಹೆಬ್ಬಾಳ್ಗೆ ಬುಕ್ ಮಾಡಿದ್ದೆ. ಹೆಬ್ಬಾಳಲ್ಲಿ ಇಳ್ಕೊಂಡು ಮತ್ತು ಹೆಬ್ಬಾಳಿಂದ ಗೊರಗುಂಟೆಪಾಳ್ಯಗೆ ನಾವು ಹೋಗಿ ಅಲ್ಲಿಂದ ಶಿರಾಗೆ ಬಸ್ ಹತ್ತಬೇಕಿತ್ತು. ಸೊ ಬೆಳಗ್ಗೆನೇ ನೋಡಿ ಆಲ್ಮೋಸ್ಟ್ ಬಂದ್ವಿ ಬೆಂಗಳೂರಿಗೆ. ಮತ್ತು ಹೆಬ್ಬಾಳಲ್ಲಿ ಇಳ್ಕೊಂಡ್ವಿ ನಾವೀಗ. ಇಲ್ಲಿ ಆಲ್ರೆಡಿ ಹೆಬ್ಬಾಳ್ಗೆ ರೀಚ್ ಆಗೋವಾಗ ನಾವು 8:30 ಏನೋ ಆಗಿತ್ತು. 6:30ಗೆ ನಮಗೆ ಡ್ರಾಪ್ ಟೈಮ್ ಇದ್ದಿದ್ದು. Almost 1.5 hour, 2 hour late ಆಯಿತು ನಾವು ರೀಚ್ ಆಗುವಾಗ ಬೆಂಗಳೂರಿಗೆ. ಫೈನಲಿ ಬೆಂಗಳೂರಿಗೆ ರೀಚ್ ಆದ್ವಿ. ಮತ್ತು ಲಗೇಜ್ ಕೂಡ ಜಾಸ್ತಿ ಇತ್ತು.
ನಡಿಯಪ್ಪ.
ಈ ಮುಂದೆ ಅಂದ್ರೆ ಇದೇ ಬಸ್ ಇತ್ತು, ಇಲ್ಲಿ ನೀ ಆಟೋ ಕೇಳು. ಆಟೋ ಆಟೋ ಹೋಗಿ ಮತ್ತೆ.
ಸರ್, ಲಗೇಜ್ ಬಾ ಬೇಗ. ಕಡೆ ಇದು. ಹಾಂ.
ಹೆಬ್ಬಾಳಿಂದ ಗೊರಗುಂಟೆಪಾಳ್ಯಗೆ ಹೋದ್ವಿ. ಗೊರಗುಂಟೆಪಾಳ್ಯದಲ್ಲಿ ಇಳ್ಕೊಂಡು ಬಸ್ಗೆ ವೆಯ್ಟ್ ಮಾಡಿದ್ವಿ. ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ. ಎಲ್ಲಿ ಬರೋ ಬಸ್ಗಳೆಲ್ಲ ರಶ್ ಆಗಿದ್ವು. ಕೊನೆಗೆ ಲಾಸ್ಟಲ್ಲಿ ಒಂದು ಬಸ್ ಹತ್ಕೊಂಡೆ. ಹತ್ತುವಾಗಲೇ ಕೇಳಿದೆ ಸೀಟ್ ಇದೆಯಾ ಅಂತ. ಅವ್ರು ಹಾಂ ಇದೆ ಅಂತ ಹೇಳಿದ್ರು. ಮುಂದೆ ಇದೆ ಹೋಗಿ ಅಂತ ಹೇಳಿದ್ರು. ಬಟ್ ಒಳಗಡೆ ಬಂದು ನೋಡಿದ್ರೆ ಒಂದು ಸೀಟಿಲ್ಲ. ಮತ್ತು ಬೆಂಗಳೂರಿಂದ ತುಮಕೂರಿಗೆ ನಿಂತ್ಕೊಂಡೇ ಬಂದೆ. ತುಮಕೂರಲ್ಲಿ ಬಸ್ ಖಾಲಿ ಆಯಿತು.
ನೋಡಿ, ಇದು ತುಮಕೂರು ಯೂನಿವರ್ಸಿಟಿ ಕಾಲೇಜು. ನಾನು ಇಲ್ಲೇ BCom ಮಾಡಿದ್ದು. ಹಾಗೆ ಬಸ್ಸಲ್ಲಿ ಬಂದೆ ಅಲ್ಲ ಅಂತೇಳಿ ವೀಡಿಯೋ ಮಾಡಿಕೊಂಡೆ. ನಾವು ಓದಿದ ಕಾಲೇಜು, ನಾವು ಓದಿದ ಸ್ಕೂಲ್ಗಳು ನೋಡಿದಾಗ ಅಲ್ಲಿಂದ ನೆನಪುಗಳು, ಅಲ್ಲಿಂದ ಮೆಮೊರೀಸ್ ಎಲ್ಲ ಹಾಗೆ ಕಣ್ಮುಂದೆ ಒಂದ್ಸರಿ ಬಂದು ಹೋಗುತ್ತೆ ಅಲ್ವಾ? ನನಗೂ ಕೂಡ ಅಷ್ಟೇ, ಅದೇ ಥರ ಪ್ರೌಡ್ ಫೀಲ್ ಆಯಿತು. ಫೈನಲಿ ಶಿರಾಗೆ ಬಂದ್ವಿ. ಶಿರಾದಿಂದ ಒಂದು 3 ಕಿಲೋಮೀಟರ್ಸ್ ಆಗುತ್ತೆ ನಮ್ಮೂರಿಗೆ. ನನ್ನ ತಮ್ಮ ಬಂದಿದ್ದ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ. ಮನೆಗೆ ಬಂದಮೇಲೆ ನನ್ನ ಮಗಳು ನಮ್ಮ ಅಮ್ಮಂಗೆ ತೋರಿಸ್ತವಳೆ, ಅವಳು ಸಣ್ಣದು ಒಂದು ಪುಟ್ಟ ಬ್ಯಾಗಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮಂಗೆಲ್ಲ ತೋರಿಸ್ತವಳೆ ಇಲ್ಲಿ ಕುತ್ಕೊಂಡು.
ನಿಂದ ಇದು ಲೋಚನಿ ನಿಂದ ಮಮ್ಮಿದ ಎಲ್ಲ ಜಡ್ಗಾಕೇನಿ ತಲೆಗೆ ಹಾಕೇನಿ.
ಆಮೇಲೆ ನಾನು ಮತ್ತು ನನ್ನ ಮಗಳು ಫ್ರೆಶ್ ಅಪ್ ಆಗಿ, ನನ್ನ ತಮ್ಮ ಶಿರಾದಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಅಂದ, ಶಿರಾಕ್ಕೆ ಹೋಗಿದ್ವಿ.
Hi friends, welcome back. ಬೆಳಗ್ಗೆನೇ ಮನೆಗೆ ರೀಚ್ ಆದ್ವಿ, ಬಟ್ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ನಾನು ಊರಿಗೆ ಬಂದಿರೋದು ಯಾಕೆ ಅಂತ ಅಂದರೆ, ನನ್ನ ತಮ್ಮನ ಮದುವೆ ಇದೆ ನೆಕ್ಸ್ಟ್ ವೀಕು, ಅಂದರೆ 16th 17th ನನ್ನ ತಮ್ಮನ ಮದುವೆ ಇದೆ, ಅದಕ್ಕೆ ಊರಿಗೆ ಬಂದಿರೋದು. ಬೆಳಗ್ಗೆ ಬಂದ್ವಿ, ಬಟ್ ಏನೂ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ನಾವು ಬಂದಮೇಲೆ ನಮ್ಮಪ್ಪ ಮತ್ತು ಅಮ್ಮ ಸ್ವಲ್ಪ ವೆಡ್ಡಿಂಗ್ ಕಾರ್ಡ್ ಹಂಚೋದಿತ್ತು ಅಂತ ಹೇಳಿ ಹೋದರು. ಅವರು ಹೋಗಿದ್ದಾದಮೇಲೆ ನಾವು ಸ್ವಲ್ಪ ಶಿರಾದಲ್ಲಿ ಕೆಲಸ ಇತ್ತು ಅಂತ ನಾನು ನನ್ನ ತಮ್ಮ ಶಿರಾಕ್ಕೆ ಹೋಗಿದ್ವಿ. ಬಂದಿದ್ದು ಲೇಟ್ ಆಯಿತು, ನಾನೇನೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಈಗ ಇದು ನಮ್ಮ ಹೊಲದೊಳಗಡೆ ಬಂದಿದ್ವಿ, ನಾನು ಮತ್ತು ನನ್ನ ಮಗಳು. ಬೇಗ ನಮ್ಮ ಹೊಲದಲ್ಲಿ ಸ್ವಲ್ಪ ಓಡಾಡ್ಕೊಂಡು ಹೋಗೋಣ, ತುಂಬ ದಿನ ಆಗಿತ್ತಲ್ಲ ಬಂದು ಹೊಲ ನೋಡ್ಕೊಂಡು ಹೋಗಿ ಓಡಾಡ್ಕೊಂಡು ಹೋಗೋಣ ಅಂತ ಹೊಲದೊಳಗೆ ಬಂದ್ವಿ. ನಾನೊಂದ್ಸರಿ ಇಲ್ಲಿಂದ ಹೋಗೋ ಅಷ್ಟರಲ್ಲಿ ನಮ್ಮ ಹೊಲ ಫುಲ್ ಎಲ್ಲ ನಿಮಗೆ ತೋರಿಸ್ತೀನಿ ಹೆಂಗಿದೆ ನಮ್ಮ ಹೊಲ ಅಂತ ಹೇಳ್ಬಿಟ್ಟು. ಹಾಂ, ಹೋಗೋಣ ಹೋಗೋಣ ಮಗನೇ. ಇಲ್ಲಪ್ಪ, ತಾತ ಬರಬೇಕು. ಎಳ್ನೀರು ಕಿತ್ಕೊಡ್ಬೇಕು ಅಂದರೆ ತಾತ ಬರಬೇಕು.
ತಾತ ಬಂದ್ಮೇಲೆ
ಹಾಂ, ಓಕೆ.
ಎಣ್ಣೆ ಕುತ್ಕರ ಅಂತ.
ನನ್ನ ಮಗಳಿಗೆ ಎಳ್ನೀರು ಬೇಕಂತೆ, ಬಟ್ ನಮ್ಮ ಅಪ್ಪ ಇಲ್ಲ ಕಿತ್ಕೊಡೋದಕ್ಕೆ. ನಮ್ಮಪ್ಪ ಬಂದಮೇಲೆ ಕಿತ್ಕೊಡ್ತಾರೆ, ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬೇಗ ಹೇಳು, ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ, ನಮಸ್ಕಾರ ಮಾಡು.
ನಮಸ್ತೆ.
ಹೆಂಗೇಳು ಮಾಡೋದು? ಕೈಯಲ್ಲಿ ಕೈಯಲ್ಲಿ.
ನಮಸ್ತೆ.
Bye bye.
Bye bye.
Okay friends, bye.